ಕಸ ಮನೇಲಿ ಇಟ್ಟಿಟ್ಟು ಸಾಕಾಯ್ತು, ಎಲ್ಲ ಸೊಳ್ಳೆ ನಂಜು ಎಲ್ಲ ಆಗ್ತದೆ. ಈ ತರ ಮನೇಲಿ ಸಿಬ್ಬಂದಿಗೆ ಹೇಳಿ ಸಾಕಾಯ್ತು, ಮತ್ತೆ ಮೇಲಧಿಕಾರಿಗಳು ತಿಳಿಸಿ ಸಾಕಾಯ್ತು. ನಾವು ತಂದು ಕಸ ಮುನ್ಸಿಪಾಲ್ಟಿಯಲ್ಲಿ ಹಾಕಿದ್ದೇವೆ. ಇದೇ ತರ ತಗೊಂಡ್ ಹೋಗ್ತಂದ್ರೆ ನಾಳೆ ಕೂಡ ಎಲ್ಲ ಕಸ ತಂದು ನಾನೇ ತಂದು ಇಲ್ಲಿ ಹಾಕ್ತೀವಿ.
ಇವತ್ತು ಮುನ್ಸಿಪಾಲ್ಟಿ ಎಷ್ಟು?
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಕಸ ವಿಲೇವಾರಿ ವಾಹನ ಬಂದಿಲ್ಲ ಅಂತ ತಮ್ಮ ಮನೆಯ ಕಸವನ್ನ ತಂದು ಪುರಸಭೆ ಕಾರ್ಯಾಲಯದಲ್ಲಿ ಎಸೆದ ಘಟನೆ ಮಂಗಳವಾರ ಬೆಳಗ್ಗೆ ನಡೆದಿದೆ. ಮುದ್ದೇಬಿಹಾಳ ಪಟ್ಟಣದ ಹೊರಪೇಟೆಗಲ್ಲಿಯ ನಿವಾಸಿ ಮುತ್ತು ಪೂಜಾರಿ ಪುರಸಭೆ ಕಾರ್ಯಾಲಯದಲ್ಲಿ ಕಸ ಎಸೆಯುವ ಮೂಲಕ ಅಧಿಕಾರಿಗಳಿಗೆ ಎಚ್ಚರಿಸಿದ್ದಾನೆ. ಈ ಕುರಿತು ಚಕ್ರವರ್ತಿ ನ್ಯೂಸ್ನೊಂದಿಗೆ ಮಾತನಾಡಿದ ಪೂಜಾರಿ, ಪುರಸಭೆಗೆ ಅತ್ಯಂತ ಸಮೀಪದಲ್ಲಿರುವ ನಮ್ಮ ಬಡಾವಣೆಗೆ ಕಳೆದ 15 ದಿನಗಳಿಂದ ಕಸ ವಿಲೇವಾರಿ ವಾಹನ ಬಂದಿಲ್ಲ. ಸಂಬಂಧಿಸಿದ ಅಧಿಕಾರಿಗಳಿಗೆ ಹೇಳಿದರೆ ಇಲ್ಲದ ಕುಂಟು ನೆಪ ಹೇಳ್ತಾರೆ. ಸ್ವಚ್ಛ ಭಾರತ ಅಂತ ದೊಡ್ಡ ಪ್ರಚಾರ ಮಾಡುವ ಇವರು 15 ದಿನಗಳವರೆಗೆ ಕಸವನ್ನು ಎಲ್ಲಿ ಇಟ್ಟುಕೊಂಡು ಕೊಡಬೇಕು? ಹೀಗಾಗಿ ನನ್ನೊಬ್ಬನ ಮನೆಯ ಕಸವನ್ನು ತಂದು ಕಚೇರಿಯ ಒಳಗೆ ಹಾಕಿದ್ದೇನೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಮುಂದುವರೆದರೆ ಬಡಾವಣೆಯ ಸಾರ್ವಜನಿಕರ ಎಲ್ಲ ಕಸವನ್ನ ತಂದು ಪುರಸಭೆ ಕಚೇರಿಯ ಒಳಗೆ ಹಾಕಿ ಉಗ್ರವಾಗಿ ಪ್ರತಿಭಟನೆ ಹಮ್ಮಿಕೊಳ್ಳುತ್ತೇನೆ ಎಂದರು. ಅದೇ ರೀತಿ ಪಟ್ಟಣದ ವಿದ್ಯಾನಗರದಲ್ಲಿಯೂ ಕೂಡ ಸುಮಾರು ದಿನಗಳಿಂದ ಕಸ ವಿಲೇವಾರಿ ವಾಹನ ಬಂದಿಲ್ಲ ಎಂದು ಅಲ್ಲಿನ ನಿವಾಸಿಗಳು ದೂರಿದರು. ದೊಡ್ಡ ಪ್ರಮಾಣದಲ್ಲಿ ಶೇಖರಣೆಯಾಗಿರುವ ಕಸವನ್ನ ಮಂಗಳವಾರ ಬಂದ ಕಸ ವಿಲೇವಾರಿ ವಾಹನಕ್ಕೆ ಹಾಕುವ ಫೋಟೋ ವಿಡಿಯೋಗಳನ್ನು ತೆಗೆದು ಚಕ್ರವರ್ತಿ ನ್ಯೂಸ್ಗೆ ನೀಡಿದ ಸಾರ್ವಜನಿಕರು, ಮನೆಯಲ್ಲಿ ಕಸ ಶೇಖರಣೆಯಾಗಿ ಸಾಂಕ್ರಾಮಿಕ ರೋಗಗಳಿಗೆ ತುತ್ತಾದರೆ ಅದಕ್ಕೆ ಪುರಸಭೆಯೇ ನೇರ ಹೊಣೆ. ಇಲ್ಲಿ ಆಗುತ್ತಿರುವ ತೊಂದರೆಯನ್ನ ಜಿಲ್ಲಾಧಿಕಾರಿಗಳು ಕೂಡಲೇ ಸರಿಪಡಿಸಬೇಕು, ಇಲ್ಲದಿದ್ದರೆ ಉಗ್ರವಾಗಿ ಪ್ರತಿಭಟಿಸುವುದಾಗಿ ಎಚ್ಚರಿಸಿದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ತೋಡ್ರಿ ಮಾತಾಡ ನೋಡ್ರಿ ಮೆಂಬರ್.
ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ.
ಅಲ್ಲಿ ಏನ್ ನೋಡ್ತೀರಿ? ಒಂದ್ ವಾರ ರೆಕಾರ್ಡಿಂಗ್ ಐತಿ ನನ್ನ ಕಡೆ.
ಆಯ್ತು ಸರ್, ನೋಡ್ರಿ.
ಏನ್ ನೋಡ್ತೀರಿ? ತಿರಬರಿ ಅದು ಏನ್ ನೋಡ್ಬೇಕದು? ಹೇಳ. ದೇವ್ರಿಗೆ ನಮಸ್ಕಾರ ಅನ್ನೋದಲ್ರಿಪ್ಪ, ನಿನ್ನ ನಮಸ್ಕಾರ ಅಂತೀವ್ರಪ್ಪ. ನೀವು ನಮಸ್ಕಾರ ಅಂದ್ರೆ ನೀವು ಅದಕ್ಕೆ ಇದು ಮಾಡ್ಬೋದು ಅಂತಂದ್ರೆ ಹೆಂಗ್ರಿ? ನಮಸ್ಕಾರ ಸಾಹೇಬ್ರ, ನಮಸ್ಕಾರ ಸಾಹೇಬ್ರ, ನಮಸ್ಕಾರ.
ಏನಾಗಿದ್ರಿ? ಏನ್ ಸಮಸ್ಯೆ?
ವಾರಕ್ಕೊಂದ್ ಬರ್ತಂತ ಹೇಳ್ರಿ ನೀವು ಗಾಡಿ, ಅದಕ್ಕೂ ನೀವು ತಯಾರಿರ್ತೀರಿ, ಅದಕ್ಕೂ ನೀವು ತಯಾರಿರ್ತೀರಿ. ಅದೂ ಇಲ್ಲ, ಇದೂ ಇಲ್ಲ.
ಆಗ್ಲಿ.
ಇಲ್ಲಿ ಮಟ್ಟ ಚಪ್ಪಲ್ ಇರೋ ಇಲ್ಲಿ ಮಟ್ಟ ಬಂದೀವಿ ಅಲ್ರಿ.
ನೋಡ್ರಿ, ಧಮಕಿ ಆಗ್ತದ ಕಸ ಹೋದ್ರೆ ನಾನು ಅಂತ ಕೇಸಿ ಆಗ್ಲಿ ಅಲ್ಲ ಅಲ್ಲ ಬಿಡ್ರಿ.
ಗಟ್ರ ತುಂಬತ್ತ ಸ್ವಚ್ಛತಾ
ಅದು ನೋಡ್ರಿ, ಸಿಬ್ಬಂದಿ ಕಸ ಅಲ್ಲ, ಕಸ ಹಾಕಿಲ್ಲ ನೋಡ್ತಾನಂತ.
ಅಲ್ಲ, ಸ್ವಚ್ಛತಾ ಕಾರ್ಯಕ್ರಮ ಮಾಡೋದು ಬಿಟ್ಟು ಕಿಶಿಂದ ಮುನ್ಸಿಪಾಲ್ಟಿ ಬಾಜುನ ಮತ್ತ ಆಮೇಲೆ ಗಟ್ರ ತುಂಬ್ತು, ಇದು ತುಂಬ್ತು, ಗಟ್ರಕ್ಕೆ ಹೋಗಿದ್ದಾರೆ. ಮತ್ತೆ ಏನ್ ಮಾಡುದ್ರಿ ಅನಿವಾರ್ಯತೆ?
ಇಲ್ಲಿ ಬರ್ರಿ ಅಣ್ಣ, ಇಲ್ಲಿ ಬರ್ಲಿ. ಈಗ ನೋಡ್ರಿ, ಸಿಬ್ಬಂದಿ ಇವ್ ನನಗೆ ಕಸ ಹಾಕಿ ನಾನು ಕೇಳ್ತಾರ ಹೌದಾ ತಂದಿದ್ದಕ್ಕ ಆಯ್ತು ಹಾಕಿಲ್ಲ ಮಾಡ್ತಾರಂತ.
ಇಲ್ಲಿ ನೋಡ್ರಿ,
ಏನ್ ಮಾಡ್ತಾರೆ ಮಾಡಿ.
ಏನು ತೆರಬರಿ ಹೇಳ್ರಿ ನೀವು.
ಈ
ದಿವಸ ಫೋನ್ ಹಚ್ಚಿನ, ನಮಸ್ಕಾರ ರೀ ಸಾಹೇಬ್ರ, ನಮಸ್ಕಾರ ರೀ ಸಾಹೇಬ್ರ, ನಮಸ್ಕಾರ. ನನಗೆ ಇವಾಗ ಏನಂತಾರ, ಅದು ನಮಗೆ ಜೀತದಾಳ ಮಾಡ್ಬಿಟ್ರಪ್ಪ ನಮಗೆ.
ಕಸ.
ನಿಮಗೆ ಹಚ್ಚಿ ಕಳಿಸ.
ಏನ್ ಹಚ್ಚಿ ಕಳಿಸ್ತೀರಿ ಸರ್? ನೀವು ಹೆಂಗ್ ವಿಚಾರ ಮಾಡ್ತೀರಿ ನೀವು?
ಯಾವ ಏರಿಯಾದಾಗ ಇದೇ ಇದೇ ಏರಿಯಾ ಸ್ವಚ್ಛ ಏನ್ ನೋಡ್ರಿ?
ಅಲ್ರಿ, ನೀವು ಈ ತರ ಮಾಡ್ಕೊತ
ಏನ್ ನೋಡ್ರಿ?
ಏನ್ ನೋಡ್ತೀರಿ?
ಏನ್ ನೋಡ್ರಿ?
ಚಪ್ಪಲ್ ಬಂದು ನೋಡ್ತೀನಿ ಅಂತ. ಅಲ್ಲ, ಅದು ಪದ್ಧತಿ ಅಲ್ಲಿ ನಿಮ್ದು.
ನಾ ಯಾಕ್ ಹಾಕ್ಲಿ? ಹಂಗಿದ್ದ ಕಸ ನಾ ಯಾಕ್ ತಂದ ಹಾಕ್ಲಿ?
ಗಾಡಿ ಹಾಕ್ಬಿಡ್ರಲ್ಲ.
ನಾ ಯಾಕ್ ತಂದ ಹಾಕ್ಲಿ ಕಸ? ಹಂಗ್ ಕಸ ಗಾಡಿ
ಅಲ್ರಿ, ನೋಡ್ರಿ, ಮತ್ತೆ ನೋಡೋ ಮಟ್ಟ ನೋಡ್ತೀವಿ, ತೊಗೊಂಬಂದ್ ನಾವು.
ಏ, ನಾ ಹೋಗೋದಿಲ್ಲ, ಹಂಗ್ ಹೋಗಿ.
ಇಲ್ಲೇ ತೊಗೊಂಡ್ ಹೋಗಿತೀನಿ.
ನಾ ಹೋಗೋಣ.
ಇಲ್ಲೇ ತೊಗೊಂಡ್ ಹೋಗಿರ್ತೀನಿ ಮತ್ತೆ.
ನಾ
ಎಲ್ಲೋದ್ರ ತೋರ್ಸ.
ಅವ್ರು ನೀವ್ ಯಾರು ಸಂಬಂಧ ಇಲ್ಲ ಅಂತಾರ ಅವರು. ಏನು ಏ ಮಾತಾಡ್ರಿ. ಮಾತಾಡ್ರಿ ಮತ್ತೆ ಮತ್ತೆ ಫೋನ್ ಹಾಕೊಂಡ್
ಕಸ ಹಾಕಿದಾರ, ಕಸ ತೆಗ್ದಾರೆ ಅವ್ರು. ಇಲ್ಲಿ ಕಸ ಹಾಕಿದ್ದೇನೆ, ಕಸ ಹಾಕಿದ್ರೆ ಇವಾಗ ಇವಾಗ
ನಾನಂತೀನಿ, ಪಾಪ ಸಿಬ್ಬಂದಿ ಕೊರತೆ ಐತ್ಲಾ, ಯಾವ ದಿವ್ಸ ಬರ್ತಂತ ಹೇಳ್ರಿ ನಾವು. ಯಾಕಂದ್ರೆ ನಮಗ್ ಗೊತ್ತಾಗತ್ತೆ. ಇಲ್ಲ ಮಂಗಳವಾರ ಬರ್ತಾ, ಸೋಮವಾರ ಬರ್ತಾ, ಇಲ್ಲ ನಮಗ್ ಗೊತ್ತಾಗತ್ತೆ.
ಯಾವ ವಾರ ಬರ್ತಾ.
ಸಂಡೆಗೆ ಇಲ್ಲಿ ನಿಂದಿರ್ತೀನಪ್ಪ, ಒಂದ್ ಎರಡು ಗಂಟೆ ಕೇಳ್ರಿ. ಇಲ್ಲಿ ಗಾಡಿ ನಿಂದಿರ್ತೀವಪ್ಪ, ತೊಗೊಂಬಂದ್ ಹಾಕಂತೇಳಿ.
ಹಾ, ಅದನ್ನು
ಒಂದ್ ಅರ್ಧ ತಾಸು ಹೆಚ್ಚು ಕಡಿಮೆ ಇಲ್ಲಿ 8:30ರಿಂದ 9ರ ಮಟ್ಟ ಅಂತಾರೆ ಹೇಳ್ರಿ.
ಹಸಿ ಗಟ್ಟ ಇಟ್ಟು ಇಟ್ಟು ಮನೇಲೆಲ್ಲ ಸೊಳ್ಳೆ ಆಗ್ತದ.
ನಮ್ಗೇನ ಗೆರೆ ಕೊಡುದು?
ಹಸಿ ಕಸನು ಇಟ್ಟು ಸಾಕತ್ತು, ಒಣ ಕಸ ಇಟ್ಟು ಸಾಕಾತು. ಆ ಬಕೆಟ್ ಎಲ್ಲ ತುಂಬ ಹೋಗ್ತಾ ಇದೆ, ಎಲ್ಲ ಹಾಕ್ಬೇಕು?
ರೆಸ್ಪಾನ್ಸ್ ಇಲ್ರಿ ಯಾಕಂದ್ರೆ ಇವ್ರಿಗೆ.
ರೋಡ್ ಮಧ್ಯೆ ಹಾಕಿದ್ರೆ ನಮಗೆ ಮತ್ತೆ ಗಲೀಜದು ನಮ್ಮ ಮನೆ.
ನಾನ್ ದಿವ್ಸ ಫೋನ್ ಹಚ್ಚೀನಿ ಅವ್ರಿಗೆ, ದಿವ್ಸ ಫೋನ್ ಹಚ್ಚೀನಿ.
ಕೇಳಿದ್ರೆ ಬರ್ತಾ ಬರ್ತಾ.
ಜನಪ್ರತಿನಿಧಿಗಳು ಕಿಮ್ಮತ್ತಿಲ್ಲ ಮತ್ತೆ ಸಂವಿಧಾನಕ್ಕೆ ಏನ್ ಕಿಮ್ಮತ್ತು ಕೊಡುದಿಲ್ಲ ಅಂದಾಗ ಆಯ್ತು ನೌಕರದಾರ ಇವ್ರು.
ಮುನ್ಸಿಪಾಲ್ಟಿಯಿಂದ 15 ದಿನ ತಣ ಇಲ್ಲಿಂದ ನಮ್ಮ ಏನೇ ಊರಿಗೆ ಯಾವ್ದು ಕಸ ಗಾಡಿ ಬಂದಿಲ್ಲ. ನಾ ಹೇಳಿ ಸಾಕಾಯ್ತು, ಅಧಿಕಾರಿಗಳಿಗೆ ಹೇಳಿದೆ, ಮತ್ತ ಕೆಲಸ ಮಾಡೋ ಸಿಬ್ಬಂದಿಗಳು ಹೇಳ್ತಾ, ಯಾರು ಕೂಡ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. 15 ದಿನ ಮೇಲ್ಪಟ್ಟಾಯ್ತು. ಕಸ ಮನೇಲಿ ಇಟ್ಟಿಟ್ಟು ಸಾಕಾಯ್ತು. ಎಲ್ಲ ಸೊಳ್ಳೆ ನರ್ಜು ಎಲ್ಲ ಆಗ್ತದೆ. ಈ ತರ ಮನೇಲೆಲ್ಲ ತೊಂದರೆ ಆಗ್ತದೆ. ಕಸ ಹಸಿ ಕಸ ಬೇರೆ ಮಾಡಿಟ್ರು ಬಂತು ಒಂದಲ್ಲ, ಒಣ ಕಸ ಬೇರೆ ಮಾಡಿಟ್ರು ಹೋಗಲ್ಲ. ಈ ಸಿಬ್ಬಂದಿಗೆ ಹೇಳಿ ಸಾಕಾಯ್ತು, ಮತ್ತೆ ಮೇಲೆ ಅಧಿಕಾರಿಗಳು ತಿಳಿಸಿ ಸಾಕಾಯ್ತು. ಇದು ಸ್ವಲ್ಪ ಸರಿಯಾಗಿ ಕ್ರಮ ತಗೋಣ. ಒಂದ್ ಎಷ್ಟ್ ಸಲ ಹೇಳ್ಬೇಕು?
ಯಾವ ಏರಿಯಾ ನಿಮ್ದು?
ಹಾ ಸರ್.
ಯಾವ ಏರಿಯಾ ನಿಮ್ದು?
ನಮ್ದು ಇಲ್ಲೇ ಗಾಡಿ ಮಾಡ್ತಾರೆ, municipality area.
Municipality area.
Municipality area near by. ಆದ್ರಿಂದ ನಾವು ತಂದು ಕಸ ಮುನ್ಸಿಪಾಲ್ಟಿಯಲ್ಲಿ ಹಾಕಿದ್ದೇವೆ.
ಇವತ್ತು ಮುನ್ಸಿಪಾಲ್ಟಿ ಹಾಕ್ಬಿಟ್ರ ನೀವು?
ಮುನ್ಸಿಪಾಲ್ಟಿ ಹಾಕಿದ್ದೇವೆ. ಇವಾಗ ಕ್ಲೀನ್ ಮಾಡ್ತೀರ ಅವರು, ನಾವೇ ತಂದು ಇಲ್ಲೇ ಹಾಕಿದ್ದೇವೆ. ಇದೇ ತರ ತಗೊಂಡ್ ಹೋಗ್ತಂದ್ರೆ ನಾಳೆ ಕೂಡ ಎಲ್ಲ ಕಸ ತಂದು ನಾಳೆ ತಂದು ಇಲ್ಲಿ ಹಾಕ್ತೀವಿ.
ಎಷ್ಟ್ ದಿನ ಆಯ್ತು ನಿಮ್ ಕಸ?
ಒಂದ್ 15 ದಿನ ಆಯ್ತು.
ಗಾಡಿ ಬರ್ಲಾರ್ದೆ?
ಗಾಡಿ ಬರಲಾರ. ಮುನ್ಸಿಪಾಲ್ಟಿ ಏರಿಯಾ ಇದ್ದು ಇಲ್ಲೇ ಇದ್ದು ಯಾರು ಕೂಡ ರೆಸ್ಪಾನ್ಸ್ ಮಾಡಂಗಿಲ್ಲ. ಸಾಕಾಗೋಗಿದೆ, ಬೇಸರ ಹೋಗಿದೆ.
ಮತ್ತ್ ಸ್ವಚ್ಛ ಭಾರತ ಅಂತ ಹೇಳಿ
ಸ್ವಚ್ಛ ಭಾರತ ಅಭಿಯಾನ ಮಾಡ್ತಾರ, ಮತ್ತ ಹಸಿ ಕಸ ಒಣ ಕಸ ಬೇರೆ ಮಾಡತ್ತಾರ. ಇವರೇ ಬಂತು ತಗೊಂಡಲ್ಲ. ಇದು ವರ್ಸ್ಟ್ ಅನ್ಸತ್ತ ನನಗೆ.
ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದ್ರ?
ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ತಿಳಿಸದ. ಆಮೇಲೆ ಡೈಲಿ ಗಾಡಿ ಹಾ.
ಟೈಮ್ ಸಿಗಲ್ಲ. ಟೈಮ್ ಸಿಗಲ್ಲ.
ಟೈಮ್ ಟು ಟೈಮ್ ನಾವ್ ಬಂದ್ರೆ ಅವ್ರು ಇರಂಗಿಲ್ಲ. ಆಮೇಲೆ ಸಿಬ್ಬಂದಿ ಬರ್ತಾ, ಸಿಬ್ಬಂದಿಗೆ ಹೇಳ್ತಾ, ಮೆಂಬರ್ಗಳಿಗೆ ಹೇಳ್ತಾ, ಎಲ್ಲಾ ತರ ಹೇಳಿದ್ರು ಕೂಡ ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಯಾರು ಕೂಡ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಾವ್ ಬೆಳಗ್ಗೆ ಹೋಗೋ ಕೆಲ್ಸಕ್ಕೆ ಹೋಗೋರು, ಇವಾಗ ಬರೋರು. ನಮ್ಮ ಮನೆ ಕಸ ಇಟ್ಟಿಟ್ಟು ಇದ್ರು ಹೊರಗಡೆ ಚೆಲ್ ಬಾ ಅಂತಾರೆ. ಹೊರಗಡೆ ಚೆಲ್ಲಿ ಬಂದ್ರು ಕೂಡ ಅದು ನಮ್ಗೆ ಮತ್ತೆ ನಮ್ಮ ಮನೇಲಿ ಹೊರಗಡೆ ಹೋಗಿ ಚೆಲ್ಲಿದ್ರೆ ಅದು ಮತ್ತೆ ನಮ್ಮ ಮನೇಲಿ ಸೊಳ್ಳೆ ಆಗುತ್ತೆ. ಸ್ವಚ್ಛ ಭಾರತ ಸ್ವಚ್ಛ ಭಾರತ ಅಂತ ಸ್ವಚ್ಛ ಮಾಡಕ್ಕಿಲ್ಲ ಅವತ್ತ. ಆ ಸಮಯ ಸ್ವಚ್ಛ ಭಾರತ ಮಾಡ್ಬೇಕಂದ್ರೆ ಗಾಡಿ ಕೂಡ ಬರಲ್ಲ ಸರಿಯಾಗಿ, ಟ್ರ್ಯಾಕ್ಟರ್ನು ಬರೋದಿಲ್ಲ. ಆ ಗಟ್ರ ಕ್ಲೀನ್ ಮಾಡ್ತಾರೆ, ಗಟ್ರ ಕ್ಲೀನ್ ಹಾಕಿ ಪಕ್ಕದಲ್ಲಿ ಹಾಕ್ತಾರೆ. ಅದು ಒಂದ್ ವಾರ ಅಲ್ಲೇ ಒಣಗೋಗುತ್ತೆ. ಅದು ಬಂದು ಕೂಡ ಸರಿಯಾಗಿ ಎತ್ಕೊಂಡು ಹೋಗಲ್ಲ. ಆ ತರ ಕೆಲಸ ಮಾಡ್ತಾರೆ. ಅದು ಬಿಡಿ, ಕಸ ಕೂಡ ಬರಂಗಿಲ್ಲ ಸರಿಯಾಗಿ ಬಂದು.
ಅಡ್ಮಿನಿಸ್ಟ್ರೇಟಿವ್ ವರ್ಕ್.
ಕಸ ಕೂಡ ಬರಂಗಿಲ್ಲ ನಿಯರ್ ಬೈ. ಮುನ್ಸಿಪಾಲ್ಟಿ ನಿಯರ್ ಬೈ ಕಸ ಕೂಡ
ಸ್ವಚ್ಛತೆ ಯಾರೋ ಯಾರ್ಯಾರೋ ಫೋನ್ ಹಚ್ಚಾರ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.